ಸರ್ ಹೇಳಿ ಸರ್, ಎಷ್ಟೊತ್ತಿಗಾಯ್ತು ಘಟನೆ? ನಿಮ್ಗೆ ಯಾವಾಗ ಗೊತ್ತಾಯ್ತು?
ನನಗೆ ಐದು ಗಂಟೆಗೆ ಗೊತ್ತಾಯಿತು. ನಾಲ್ಕೂವರೆ ಹಂಗಾಗಿರ್ಬೋದು, ನಾಲ್ಕೂವರೆ ನಾಲ್ಕೂವರೆ.
ಹಾಂ, ಏನು ವೆಹಿಕಲ್ ಅದು? ಯಾ ಹೆಂಗ್ ಗುದ್ದಿದ ಬಂದು?
ಇದು ಹೊಲ ಬ್ಲಾಕ್ ಇದು.
ಹೆಂಗ್ ಗುದ್ದಿದ?
ಹೆಂಗಂದ್ರೆ ಅದೇ ಅವ್ನು ಕಂಟ್ರೋಲ್ ತಪ್ಪಿ ಗುದ್ದಿರೋದು, ಬ್ರೇಕ್ ಫೇಲ್ ಆಯಿತು ಅಂತ.
ಏನೇನು ಡ್ಯಾಮೇಜ್ ಆಗಿದೆ?
ಡ್ಯಾಮೇಜ್ ಇನ್ನೂ ಏನು ಒಳಗಡೆ ನೋಡ್ಬೇಕಷ್ಟೇ.
ಏ ತೆಗ್ದಿರ್ನಿಲ್ವಾ ಇನ್ನು? ನಾ ಐದು ಗಂಟೆ
ಇಲ್ಲ ಇಲ್ಲ ತೆಗ್ದಿರಲ್ಲ, ನಾವು ತೆಗೆಯೋದೇ ಏಳು ಗಂಟೆಗೆ.
ಏನೇನು ಗೊತ್ತಾಗ್ತಿದೆ ಡ್ಯಾಮೇಜ್ ಆಗಿರೋದು?
ಡ್ಯಾಮೇಜ್ ಏನು ಜಾಸ್ತಿ ಏನು ಗೊತ್ತಾಗ್ತಾ ಇಲ್ಲ. ಶೋಕೇಸ್ ಎಲ್ಲ ಗ್ಲಾಸ್ ಇದಿರತ್ತಲ್ಲ, ಅದೇನಾದ್ರೂ ಸ್ವಲ್ಪ ಹೊಡೆದೋಗಿರುತ್ತೆ ಅಷ್ಟೆ.
ಎಷ್ಟು ವರ್ಷದಿಂದ ಅಂಗಡಿ ನಡೆಸ್ತಿದ್ದೀರಿ?
ನಾವು ಆಯ್ತು ಹತ್ತು ವರ್ಷ ಆಯಿತು.
ಅಂದರೆ ಇಲ್ಲಿ ಈ ರೋಡಲ್ಲಿ ಏನಾದ್ರು ಸ್ಪೀಡಾಗಿ ಬಂದು ಈ ಥರ ಆಗಿದೆ ಏನು ಅಂತ ಏನಾದ್ರು?
ಆಗಿರ್ಬೋದು, ಸ್ಪೀಡಾಗಿ ಬಂದಿರ್ಬೋದು.
ಸರ್ ಹೇಳಿ ಸರ್, ಒಂದು ನಿಮ್ಮ Bekary ಅವರು ಒಬ್ರಿಗೆ ಡ್ಯಾಮೇಜ್ ಆಗಿದೆ ಲಾರಿ ಡಿಕ್ಕಿ ಮೇಲೆ, ಎಷ್ಟೊತ್ತಲ್ಲ ಆಯ್ತು? ನಿಮ್ಗೇನಾದ್ರು ಮಾಹಿತಿ ಯಾವಾಗ?
ಇದು ಬೆಳಗ್ಗೆ ಸುಮಾರು ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ ಆಗಿದೆ ಅನ್ನೋ ಒಂದು ಮಾಹಿತಿ ಇದೆ. ಇವರು ಐದು ಐದು ಗಂಟೆಗೆ ಬಂದು ನೋಡುವಾಗ ಈ ರೀತಿಯ ಒಂದು ಅನಾಹುತ ಆಗಿದೆ, ದೊಡ್ಡ ಅನಾಹುತ. ಸದ್ಯ ಯಾರು ಇಲ್ಲದೆ ಇರೋದು ಬಚಾವಂಥದ್ದು. ಅವರು ಲಾರಿಯವರು ಹೇಳಿದ ಮೇಲ್ನೋಟದ ಮಾತಿನ ಪ್ರಕಾರ ಇದೇನೋ ಬ್ರೇಕ್ ಫೇಲ್ ಆಗಿದೆ, ಬ್ರೇಕ್ ಫೇಲ್ ಆಗಿ ಇದು ಬಂದು ಗುದ್ದಿದ್ದೀನಿ ಅನ್ನೋದು ಇದೆ. ಯಾಕಂದ್ರೆ ಇಷ್ಟು ದೊಡ್ಡ ಕಟ್ಟೆ, ಆ ಏನು ಮೇಲ್ಗಡೆ ಫುಟ್ಪಾತಿಗೆ ಹತ್ತಿದ್ದಲ್ದೇನೆ ಇಷ್ಟು ಎರಡು ಸ್ಟೆಪ್ ಇರುವಂತ ಮೆಟ್ಲನ್ನು ಹತ್ತಿ ಬಂದು ಗುದ್ದಿದೆ ಅಂತ ಹೇಳಿದ್ರೆ, ಏನಾದ್ರೂ ಬಿಲ್ಡಿಂಗ್ ಏನಾದ್ರೂ ವೀಕ್ ಇದ್ದಿದ್ರೆ ಇಡೀ ಬಿಲ್ಡಿಂಗ್ ಬಿದ್ದೋಗ್ತಾ ಇತ್ತು. ಬಹಳ ದೊಡ್ಡ ಅನಾಹುತ ತಪ್ಪಿದೆ, ಅದಕ್ಕೆ ದೇವ್ರನ್ನ ನಾವು ಸ್ಮರಿಸ್ಬೇಕಾಗ್ತದೆ. ಬಹಳ ದೊಡ್ಡ ಅನಾಹುತ ತಪ್ಪಿದೆ. ಮತ್ತೆ ಇಲ್ಲಿ ಡ್ಯಾಮೇಜ್ ಅಂತ ಹೇಳಿದ್ರೆ ಆಲ್ಮೋಸ್ಟ್ Bekary ಒಳಗಡೆ, ಯಾಕಂದ್ರೆ ಮುಂದ್ಗಡೆನೆ ಇರ್ತದೆ ಸೋಕೇಸು. ಯಾಕಂದ್ರೆ ಅಲ್ಲಿ ಆ, ಕೆಲವು ಜ್ಯೂಸ್ಗಳು ಒಡೆದಿರುವಂಥದ್ದು, ಬಾಟ್ಲು ಒಡೆದಿರುವಂಥದ್ದು ನಮ್ಗೆ ಇಲ್ಲಿ ಹೊರಗಡೆ ಕಂಡು ಬರ್ತಾ ಇದೆ. ಈಗಾಗಲೇ ಬಾಗಿಲು ತೆಗಿಯಕ್ ಆಗ್ತಾ ಇಲ್ಲ, ಬಾಗಿಲು ಫುಲ್ ಸ್ಟ್ರಕ್ ಆಗಿದೆ. ಇನ್ನು ಪೊಲೀಸರು ಮತ್ತು ಸಂಬಂಧಪಟ್ಟವರು ಬಂದು ಅದಾದ ನಂತರ ಬಾಗಿಲು ತೆಗಿಬೇಕಾಗತ್ತೆ. ಈಗಾಗಲೇ ಫುಲ್ ಡ್ಯಾಮೇಜ್ ಏನು ಮೇಲ್ಗಡೆ ಇದಷ್ಟು ಡ್ಯಾಮೇಜ್ ಆಗಿ ಕಾಣ್ತಾ ಇದೆ. ಬಿಲ್ಡಿಂಗ್ ಓನರ್ ಕೂಡ ಬಂದು ಇಲ್ಲೇ ಇದ್ದಾರೆ. ಆ Bekary ಓನರ್ ಕೂಡ ಬಹಳ ಸಂಕಷ್ಟದಲ್ಲಿದ್ದಾರೆ. ಯಾಕಂದ್ರೆ ಈ ವರ್ಷ ಪೂರ್ತಿ Bekary ಅವರಿಗೆ ಸಮಸ್ಯೆ ಮೇಲೆ ಸಮಸ್ಯೆ, ಸಮಸ್ಯೆ ಮೇಲೆ ಸಮಸ್ಯೆ ಬರ್ತಾ ಇದೆ. ಅದ್ರ ಜೊತೆಗೆ ಇದೊಂದು Accident ಕೂಡ ಆಗಿದೆ. ಸದ್ಯ ನಾವು ಖುಷಿ ಪಡಬೇಕಾಗಿದ್ದು ಯಾವುದಕ್ಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ಅನಾಹುತ ಬೇರೆ ರೀತಿ ಪ್ರಾಣಹಾನಿ ಆಗಿಲ್ಲ, ಅದಕ್ಕೊಂದು ಖುಷಿ ಪಡಬೇಕು. ಈಗಾಗಲೇ ಲಾರಿ ಸಂಬಂಧಪಟ್ಟಂತ ಸ್ಟೇಷನ್ ನಲ್ಲಿ ಲಾರಿ ತಗೊಂಡು ಸಿಕ್ಕಿದ್ದಾರೆ ಸಿಕ್ಕಿದ್ದಾರೆ ಲಾರಿ ಮತ್ತು ಅದು ಬ್ರೇಕ್ ಫೇಲ್ ಅನ್ನೋ ಒಂದು ರೀಸನ್ ಕೊಡ್ತಾ ಇದ್ದಾರೆ.
Driver ಸಿಕ್ಕಿದಾನ ಸರ್? ಏನು ಅಂತ ರೀಸನ್ ಏನಾದ್ರು ಹೇಳಿದ್ನಾ?
ಬಟ್ ಅದನ್ನ ನೋಡ್ಬೇಕಾಗತ್ತೆ ಟೆಕ್ನಿಷಿಯನ್. ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಬಂದಿದೆ ಅಂದ್ರೆ ಬ್ರೇಕ್ ಫೇಲು ಇರ್ಬೋದು, ಅಥವಾ ಬೆಳಗಿನ ಜಾವದ ನಿದ್ರೆ ಮಂಪರ್ ಕೂಡ ಇರ್ಬೋದು. ಯಾರು ಇರ್ಲಿಲ್ಲ, ಬಚಾವ್. ಆದ್ರೆ Bekary ಮಾತ್ರ ಸಾಕಷ್ಟು ನಷ್ಟ ಆದಂಗೆ ಕಾಣ್ತಾ ಇದೆ. ಯಾಕಂದ್ರೆ ಡೋರ್ ಈ ರೀತಿ ಒಡೆದು ಹೋಗಿದೆ, ಮುಂದ್ಗಡೆ ಇದು ಕೂಡ ಒಡೆದಿದೆ. Bekary ಮಾತ್ರ ಅಲ್ಲ, ಬಿಲ್ಡಿಂಗ್ ಓನರಿಗೆ ಕೂಡ ಇದು ದೊಡ್ಡ ಮಟ್ಟದ ಹಾನಿ. ಏನೋ ಸ್ವಲ್ಪ ಬಿಲ್ಡಿಂಗ್ ಗಟ್ಟಿತ್ತು ಬಚಾವ್, ಇಲ್ಲ ಅಂದ್ರೆ ಎಲ್ಲಾದ್ರೂ ಪಿಲ್ಲರ್ಗಳೆಲ್ಲ ವೀಕ್ ಇದ್ದು ಇತ್ತೀಚೆಗಿನ ಕಳಪೆ ಕನ್ಸ್ಟ್ರಕ್ಷನ್ ಆಗಿದ್ರೆ ಬಿಲ್ಡಿಂಗ್ ಕೂಡ ಕುಸಿಬೇಕಾಗಿತ್ತು. ಅದಾಗಿಲ್ಲ, ಬಚಾವ್ ಅಷ್ಟೇ.